ಅಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು ಹೌದಲ್ಲ?
ಅವ್ರ ಮನೆ ಅವ್ರ ಹೆಣ್ಮಕ್ಳು ಸರ್.
ಹಾ? ಹೆಣ್ಮಕ್ಳಾದ್ರೆ ನೀ ಬರ್ಬಾರ್ದಪ್ಪ.
ಮತ್ತೆ ಹೆಣ್ಮಕ್ಳು ಏನ್ ಮಾಡ್ತಾರೆ ಅವರು?
ಕೇಳಪ್ಪ, ಇಲ್ಲಿ ನೀನ್ ತಪ್ಪು ಮಾಡ್ಬೇಡ, ನೀನ್ ಕೇಳಕ್ ಹೋಗ್ಬೇಡ. ನಿನ್ನ ಹೆಣ್ಮಕ್ಳು ಎಲ್ಲಿದಾರ? ಆ ಅಮ್ಮಗೆ ಅಧಿಕಾರ ಕೊಟ್ಟಿದ್ದು, ನಿನಗಲ್ಲ.
ಮತ್ತೆ ಯಾವ್ದಾರ ಸಮಸ್ಯೆ ಇದ್ರೆ
ಕೇಳಿ, ಮೆಂಬರ್ ಹೋಗಿ ಕೇಳಿ, ನೀನ್ ಹೆಂಡತಿ ಕೇಳಿ.
ಮತ್ತೆ ಅವ್ರು ಕೇಳಿದ್ರೆ ಅವ್ರಿಗೆ ಸನ್ಮಾನ ಮಾಡಲ್ಲ ಸರ್. ಒಟ್ಟ ಇದ ಕೊಡಗಲ್ಲ ಸರ್.
ನೋಡ, ತಪ್ಪಾಗತ್ತ, ನೀನ್ ಮಾತಾಡಬಾರ್ದು. ಇದು ಸಾರ್ವಜನಿಕವಾಗಿ ನೀನು ಊರ ಕೆಲಸ ಇಲ್ಲ ಅಂತ ಹೇಳು, ಅದನ್ನ ಒಪ್ಕೋತೀನಿ ನಾನು. ಆದ್ರೆ ಸದಸ್ಯರಾಗಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ನಿಮ್ಮ ಪಂಚಾಯಿತಿ ಸದಸ್ಯರು ಮಾತಾಡಬೇಕು.
ಕೆಲಸನೇ ಇಲ್ಲ ಸರ್, ಯಾವ ಒಟ್ಟ ಕೆಲಸನೇ ಯಾವ ಕೆಲಸ ಊರಾಗ ನಡೆದಿಲ್ಲ ಸರ್.
ಸರ್, PDO ಒಟ್ಟ 2 ವರ್ಷದ ಮೀಟಿಂಗ್ ಒಟ್ಟ ಒಂದು ಬಂದ್ರೆ ಒಂದ್ ಮೀಟಿಂಗ್ ಬಂದ್ರಿ. 2 ವರ್ಷ ಒಂದ್ ಮೀಟಿಂಗ್ ರೀ ಸರ್. ಒಟ್ಟ ಮೀಟಿಂಗ್ ಇಲ್ರಿ, ಏನೂ ಇಲ್ಲ. ಊರ ನಮ್ಮ ಜನರು ಭಾಳ ಒಳಗತ್ತಾರ್ರಿ. ಒಟ್ಟ ಏನು ನಮ್ಗೆ ಗೌರವ ಇಲ್ಲ ಪಂಚಾಯತ್ ಹೋಗ ಸಭೆನೇ ಇಲ್ರಿ.
ಸಭೆನ ಮಾಡಿಲ್ಲ.
ಏನು ಕೇಳಿ ಸಭೆ ಒಂದು ಮೀಟಿಂಗ್ ಬಂದ್ರು ಸರ್, ಒಂದು ಮೀಟಿಂಗ್ 2 ವರ್ಷ ಒಂದು ಮೀಟಿಂಗ್
ಯಾಕಪ್ಪ ಮೀಟಿಂಗ್ ಯಾಕೆ ಕರೆದಿಲ್ಲ?
ಸರ್. ಅಲ್ಲಿ ನೋಡ್ರಿ
ನಾ ಈಗ ಚಾರ್ಜ್ ತಗೊಂಡಿನಿ ಸರ್. ಪೈಲಾದ ಮೀಟಿಂಗ್ ಆಗಿದೆ ಅಂತ ಹೇಳ್ತಾರೆ ಸರ್. ನಾ ಎರಡು ಸಾಮಾನ್ಯ ಸಭೆ ಏನು
ಸಾಮಾನ್ಯ ಸಭೆ ಮಾಡ್ರೆ ಯಾರು ಮಾಡ್ಯಾರಂತಲ್ಲಪ್ಪ?
ಎರಡು ಮಾಡಿ 2 ವರ್ಷದಿಂದ ಹೇಳಕತ್ತಾರೆ ಸರ್. ನಾ ಈಗ ತಗೊಂಡಿನಿ.
2 ವರ್ಷ ಐತಿ ಸರ್. ಒಟ್ಟ
ಇವ್ರು ಬಂದ ಮೇಲೆ ಸಭೆ ಆಗಿದೆಯಾ?
ಇಲ್ಲ ಸರ್, ಆಗಿಲ್ಲ. ಇವ್ರ ಮೈ ಒಂದ್ ಸಭೆ ಐತ್ರಿ ಸರ್, ಒಂದ್ ಸಭೆ ಸರ್, ಒಂದ್ ಒಂದ್ ಸಭೆ,
ಆದರ್ಶ ಕೇಳ್ತಾ ಇರೋದು ಈಗ, ಹಿಂದಿನ ಬಿಡ್ರಿ. ಈಗ ಇವು ಬಂದ ಮೇಲೆ ಆಗಿದೆಯಾ ಒಂದು ಸಭೆ?
ಒಂದ್ ಸಭೆ ಸರ್
ಸಭೆಯಲ್ಲಿ ವಿಷಯಗಳು ಚರ್ಚೆ ಆಗ್ಯಾವ?
ಆಗೈತೆ ಸರ್. ಏನು
ನಿಮ್ಗೆ ಏನೇನು ಯಾವ್ಯಾವ ವರ್ಕ್ಸು ನರೇಗಾದಾಗ ಏನ್ ಮಾಡಬೇಕು, ಉಳಿದ ಅಭಿವೃದ್ಧಿ ಕೆಲಸಗಳು, ಮೂಲಭೂತ ಸೌಕರ್ಯಗಳು.
ಏನಿಲ್ಲ ಸರ್, ಯಾವ ನೆರಗಿಲ್ರಿ, ಯಾವ ಕೆಲಸ ನೆರಗಿಲ್ರಿ, ಯಾವ ಕೆಲಸ ಒಂದು ಕಿಲೋ ಒಂದು ಕೆಲಸ ಯಾವ ನೆರಗಿಲ್ರಿ, ಯಾವ ಏನ್ ಮಾಡಕ್ ಗೊತ್ತಿಲ್ಲ. ಒಟ್ಟ ಇಲ್ಲ ಸರ್, ಏನೂ ಇಲ್ಲ ಸರ್.
ಒಂದ್ ನಿಮಿಷ ನಿಮಿಷ, ಒಂದ್ ನಿಮಿಷ. ಹಂಗಂಗಲ್ಲ ಹಂಗಲ್ಲ ಸರ್.
ಅದೇ ಕಂಪೌಂಡಿಂಗ್ ಬಿಲ್ ಮಸ್ತ್ ಮಾಡ್ಸ್ಯಾರ್ರಿ ಸಾಹೇಬ್ರ. ಹಾ, ಕಂಪೌಂಡಿಂಗ್ ಬಿಲ್ಲ ಮಾಡ್ಸಿಲ್ರಿ. 4-5 ವರ್ಷದ ಬಡ್ಡಿ ಕಟ್ ಕಟ್ ಸಾಯಕತ್ತೀನಿ. ಆ ಕೆಲಸ ಮಾಡ್ಸಂತ ಮಾಡ್ಸ್ಯಾಗ ಹಾಕಿ ಹತ್ಯಾನ 10 ಲಕ್ಷ ಹಾಕಿ ಕುಂತೀನಿ. ಬಲ್ಕುಂದಿ ಕಂಪೌಂಡ್ ಗಚ್ ಮಾಡ್.
ಈಗ ಅದು FPO ಹಂತದೊಳಗೆ ಐತೆ ಸರ್. ಈಗ ನೆಕ್ಸ್ಟ್ ಈಗ ಪಾರ್ಷಲ್ ಪೇಮೆಂಟ್ ಆಗೈತೆ ಸರ್, ಅರ್ಧ ಪೇಮೆಂಟ್ ಆಗೈತಿ, ಇನ್ನು ಅರ್ಧ ಪೇಮೆಂಟ್ ಬಾಕಿ ಐತೆ ಸರ್. ನೆಕ್ಸ್ಟ್ FPO ಮಾಡ್ಕಸ್ ಮಾಡ್ಕೊಡ್ತೀವಿ ಸರ್. ಹ್ಞೂ ಸರ್.
ಬದು ನಿರ್ಮಾಣದೊಳಗೆ ಮಾಡ್ತಾ ಇದ್ದೀವಿ.
ಏನು ಸಮಸ್ಯೆ ಇಲ್ಲ. ಎಲ್ಲ ಅರ್ಹ ಫಲಾನುಭವಿಗಳಿಗೆ ಏನೇನು ಕೆಲಸ ಮುಟ್ಟಿಸ್ಬೇಕು ಅನ್ನೋದನ್ನು ಮುಟ್ಟಿಸಿ ನಾವು ಪಂಚಾಯತಿ ಸುರಕ್ಷಿತವಾಗಿ ನೋಡ್ಕೊಂಡು ಹೊಂಟೀವಿ.
ಸದಸ್ಯರೇನಾದ್ರಪ್ಪ ಉಳ್ಕಿದವರು ಯಾಕೆ ಬಂದಿಲ್ಲ?
ಸರ್, ಏಳು ಹಳ್ಳಿಗೆ ಕಂಪಲ್ಸರಿ ನಾವು ಈಗ ಲೆಟರ್ ಕೊಟ್ಟಿವಿ ಸರ್. ಬೋರ್ವೆಲ್ ಕಂಪಲ್ಸರಿ ಬೇಕು ಸರ್. ಕುಡಿಯೋ ನೀರಿನ ಪ್ರಾಬ್ಲಮ್ ಐತೆ ಸರ್. ಸಿದ್ದನಕೊಳ್ಳಕ್ಕೂ ಒಂದು ಬೋರ್ವೆಲ್ ಬೇಕು ಸರ್. ಎಲ್ಲ ಹಳ್ಳಿಗೂ ಬೇಕು ರೀ. ನಮ್ಮ ಚಿಕ್ಕನಾಳಕ್ಕೆ ಒಂದು ಎರಡು ಬೇಕು ಸರ್. ಭೀಮನಗಡಕ್ಕೂ ಎರಡು ಬೋರ್ವೆಲ್ ಬೇಕು ಸರ್.
ಸ್ವಲ್ಪ ಬಂದು ಮನವಿ ಕೊಡ್ರಪ್ಪ. ನೀವು ಪಂಚಾಯತಿ ಅಧ್ಯಕ್ಷ, ಎಲ್ಲ ಸದಸ್ಯರು ಬರ್ತಾರ, ನೀನು ಒಬ್ಬನ ಬರುದಿಲ್ಲ ಅಂತಂದ್ರೆ ಹೆಂಗಪ್ಪ?
ಸರ್, ಇದು ಸರ್ ಕೊಟ್ಟಿವಿ ಸರ್. ಇದು ಮನವಿ ಇವ್ರು ಕೊಟ್ಟಿವಿ ಸರ್. ಈಗ ನಮ್ಮ ಯಾರು ಕೊಟ್ಲ ಅಂತಂದ್ರೆ ಬರೀ ಇನ್ನೂ ಅಪ್ರೂವಲ್ ಇದು ಆಯ್ತು ಅಂದಿಲ್ಲ ಅಂತ ಹೇಳ್ತಾರೆ ಸರ್ ಇಂಜಿನಿಯರ್ ಸರ್.
ಯಾರು?
ನಮ್ಮ ಇವ್ರು ಸರ್, ತಹಸೀಲ್ದಾರ್ ಸರ್.
RWS. ಏ ನೋಡಪ್ಪ, ಎಲ್ಲೆಲ್ಲಿ ಬೋರ್ವೆಲ್ ಅವಶ್ಯಕತೆ ಅದಾವು?
ಕೇಳಿವಿ ಸರ್, ನಿಮಗೆ ಏ ಸತ ಫೋನ್ ಹಚ್ಚಿ ಸರ್.
ಆಯ್ತು, ನೀವು ಯಾವ ಬಿಲ್ ಗಿಲ್ ಕೊಡಕೂಡುದು. ರಿಸ್ಟೋರೇಷನ್ ವರ್ಕ್ ಆಗೋವರೆಗೆ ಯಾವ ಕೂಡ ಬಿಲ್ ಬರಿಬೇಡ್ರಿ, ಅಷ್ಟೇ ಪೆಂಡಿಂಗ್ ಇರಲಿ ಎಲ್ಲ.
ಸರ್, ಇನ್ನೊಂದು ವಿನಂತಿ ರೀ.
ಕೆಲವರು ಬೆಳಗುನಾರಿ, ಸಿದ್ದನಕೊಳ್ಳ, ಉಪನಾಡು. ಕಾಶಿ ಸರ್ಗೆ ನಾನು ಒಂದ್ಸತಿ 10:30 ಫೋನ್ ಮಾಡಿ ಹೇಳಿದ್ದೀನಿ, ನಮಗೂ ಕಂಟ್ರೋಲ್ ಇಲ್ಲ ಅಲ್ಲೇ, ಇವ್ರು ಕಂಟ್ರೋಲ್ ಮಾಡಿದ್ರೆ ಮಾತ್ರ ಕರೆಕ್ಟಾಗಿ 3 ಗಂಟೆ ಮಧ್ಯಾಹ್ನ ಶುರು ಮಾಡ್ತಾರೆ ರೀ. ರಾತ್ರಿ 11:30 ಆದರೂ ಬಂದಾಗಲ್ಲ. ಅದು ತುಂಬಿ ಪೂರ್ತಿ ಹಳ್ಳಕ್ಕೆ ಹೋಗತ್ತೆ. ಅದು ಒಂದು 10,000 ಲೀಟ್ರಿಗೆ 1,000 ರೂಪಾಯಿ ಖರ್ಚಾಗುತ್ತೆ. ಕಣ್ಣು ಅದು ಬಿಡಿಸಿ ಹೇಳಿದ್ದೀನಿ ಅವ್ರಿಗೆ, ಇದು ಈ ಥರ ಮಾಡಬೇಡ್ರಿ, ಅಟ್ಲೀಸ್ಟ್ ಕುಡಿಯೋರ್ಗೆ ನೀರಾರು ಕೊಡ್ರಿ, ಇದು ಹಳ್ಳಕ್ಕೆ ಹೋಗತ್ತೆ ಅಂತೇಳಿ. ಅದು ನಾನು ಹೇಳಿ ಎಷ್ಟೋ ದಿವಸ ಆಯಿತು. ಸೊ ಒಂದು ಪ್ರತಿ ಸರ್ತಿ ಅದನ್ನೇ ಅವ್ರಿಗೆ ಇನ್ಫಾರ್ಮೇಷನ್ ಮಾಡ್ತೀನಿ. ನಾವು ನೀರಿನ ಬಗ್ಗೆ ಭಾಳ ಕಾಳಜಿ ಐತೆ. ಮತ್ತೆ ಇನ್ನೊಂದು ನಮ್ಮ ರಂಸಂದ್ರ ಡ್ಯಾಮಿಂದ ಒಂದು ರೈತರಿಗಂತ ಕೆನಾಲಲ್ಲಿ ನೀರು ಬಿಡ್ತಾರೆ. ಆ ಕೆನಾಲ್ ಕ್ಲೀನ್ ಮಾಡೋಕ್ಕೆ ಎಣ್ಣೆ ಇದಕ್ಕೆ ನಮ್ಮ ಕ್ರೇಜನ್ ಮಾಡಿಕೊಡ್ರಿ ಅಂತ ಇವ್ರಿಗೆ ಒಂದು 20 ಸರ್ತಿ ಹೇಳಿದೆ ನಾನು. ರೈತರ ನೀರು ಹಾಳಾಗತ್ತೆ, ಅದಕ್ಕೊಂದು ಕೆನಾಲ್ ಕ್ಲೀನ್ ಮಾಡೋಕ್ಕೊಂದು ಇದರಲ್ಲಿ ಯಾವ್ದಾರು ಒಂದು ಸ್ಕೀಮಲ್ಲಿ ಹಾಕ್ಕೊಡ್ರಿ ಅಂತ ಇವ್ರಿಗೂ ಕೇಳಿ PD ಅವ್ರಿಗೆ, ಅವರು ಗಮನಕ್ಕೆ ತಗೊಂಡಿಲ್ಲ.
ಫಸ್ಟ್ ನಂಬರ್ 31ರಲ್ಲಿ 2100 ಗಿಡ ಹಚ್ಚಿದೇವೆ ಸರ್. ನೆಕ್ಸ್ಟ್ ಸಿದ್ದನಕೋಳದಲ್ಲಿ ಪವಿತ್ರವನ ಅಂತೇಳಿ ಒಂದು ಮಾಡಿದೇವೆ ಸರ್.
ಎಲ್ಲೇ ಹೋಗ್ಬೇಡ, ಅಲ್ಲಿ ಆ ಊರ್ದು ಎಷ್ಟು ಕೇಳ್ತಾ ಇದಾರೆ ಅಷ್ಟೇ ಮಾತಾಡಿ.
ಸಾಲಿದು ಗಿಡ ಹಚ್ಚತ್ತಿರ ಸಾಲಿ ಕಾಂಪೌಂಡ್ನಾಗ ಅವ್ರ ಗಮನಕ್ಕೆ ತಂದ್ರೆ SDMC ಗಮನಕ್ಕೆ, ಪಂಚಾಯತ್ ಗಮನಕ್ಕೆ ತಂದು ಮಾಡತ್ತಾರ ಅಂತ
ಫಾರೆಸ್ಟ್ ಏರಿಯಾದಾಗ ಹೆಚ್ಚು ಹಚ್ತಿ ಪ್ರತಿ ವರ್ಷ ನಿಮ್ದು ರೆಗ್ಯುಲರ್ ಆಗಿ ಅದು ಮಾಡ್ತೀವಿ. ಈಗ ಅದಲ್ಲದೆ ನಿಮಗೆ ಮೊನ್ನೆ ಒಂದು ಸರ್ಕಾರ ಯೋಜನೆ ಕೊಡ್ತೀವಿ, ಎಲ್ಲ ಶಾಲೆಗಳಿಗೆ, ಈ ಹಾಸ್ಪಿಟ್ಲಲ್ಲಿ, ಸರ್ಕಾರಿ ಆಸ್ತಿಗಳಲ್ಲಿ ಎಲ್ಲ ಹೋಗಿ ಗಿಡಗಳನ್ನು ಹಚ್ಚಂತೀವಿ.
ನಮ್ಮಲ್ಲಿ ಸ್ವಲ್ಪ ಫಿಲ್ಟರ್ ನೀರಿಂದು ಸ್ವಲ್ಪ ಸಮಸ್ಯೆ ಸರ್. ಭೂಮಿಯಾಗ ಪೈಪ್ ಹಾಕ್ಯ ಸರ್, ಅದಕ್ಕೊಂದಿಟ್ಟು ಲೈನ್ ಎಳಿಬೇಕು ಸರ್. ಒಂದು 5 ಹಳ್ಳಿಗೆ ಒಂದೊಂದು ಬೋರ್ ಪಾಯಿಂಟ್ ಬೇಕು ಸರ್. 5 ಹಳ್ಳಿಗೆ ಒಂದೊಂದು ಬೋರ್ ಪಾಯಿಂಟ್ ಬೇಕು ಸರ್.
ನಿಮ್ಮಲ್ಲಿ ನೀರಿನ ವ್ಯವಸ್ಥೆ ಇಲ್ಲ?
ನೀರಿನ ವ್ಯವಸ್ಥೆ ಸರ್, ಅದು ಸ್ವಲ್ಪ
ನಿಮ್ದು ಇದನ್ನ ಸ್ಕೀಮ್ ಮಾಡಿಕೊಟ್ಟಿವಲ್ಲ ನಾವು.
ಸರ್ ಬಂದ್ ಅದೇನೋ JJM ಇದು ಮಾಡ್ಯಾರ ಸರ್, ಅದು ಏನು ಇದನ್ನ ಇಲ್ಲ ಸರ್.
JJM ಅಲ್ಲ, ಚೌಕಲ್ ದಿನ ಹತ್ರ ಬೋರ್ವೆಲ್ ನಮಗೆ.
ಸರ್.
ಇವ್ರಿಗೆ ಇದ್ರದ್ದು ನಮ್ಮ R&Rದು ವಾಟರ್ ಸಪ್ಲೈ ಇರ್ಬೇಕಿಲ್ಲ.
ಇಲ್ಲ ಸರ್, R&R ಬಂದಿಲ್ಲ ಸರ್. ತುರುಡಿಗೆ ಕಟ್ಕೊಂಡು ಅಷ್ಟೇ ಸರ್, ಬಿಸಿಲು ಇಲ್ಲ ಸರ್, ಇಲ್ಲ ಸರ್.
ನಮಗೆ PMIದು 76 ಸರ್. ಆ PMI 76 ಮನೆಗಳು ಸರ್ ನಮ್ಗೆ ಇನ್ನೂ 2 ವಿಲೇಜು ಡಿಸ್ಪ್ಲೇ ಆಗಲ್ಲ ಸಂಬಂಧ ಸರ್ ಎಲ್ಲ ಸೆಲೆಕ್ಷನ್ ಮಾಡಿ ಇಟ್ಕೊಂಡಿವಿ ಸರ್ ಸದಸ್ಯರು ನಾವು ಸರ್. ಅವು ನಿಗಮಕ್ಕೆ ಬರ್ದಾರ ಸರ್, ಅದು ಕುಲ್ಲ ಆದ್ಮ್ಯಾಗ
ನಿಮ್ದು ವರ್ಕ್ ಇದಾಗಿಲ್ಲಲ್ಲ ಇಲ್ಲಿ.
ಸರ್ ಸರ್ ಯಾವ
52% ಆಗಿತ್ತಲ್ಲ.
ನಿನ್ನೆ 7,000 ಟಾರ್ಗೆಟ್ ಆಗ್ಯದ ಸರ್. ಇದು ನಿನ್ನೆ ಬಂದ ಸರ್.
ನಿನ್ನೆ ಬಿಡಪ್ಪ, ಇಲ್ಲಿ ರಿಪೋರ್ಟ್ ಇರೋದು ಕೇಳ್ತಾ ಇದ್ದೀನಿ ನಾನು. ನಿನ್ನೆ ಹೇಳ್ತೀಯ
ಸರ್ 1 ಕೋಟಿ 4 ಲಕ್ಷ ರೂಪಾಯಿ ಮಾಡಿ
ಎಲ್ಲಿ ಮಾಡಿ?
ಏನಾದ್ರು
ಕೇಳತ್ತಿದ್ದು 52,000 PD ಐತಿ, 31,000 ಮಾಡಿ ವಾರ್ಷಿಕ ಗುರಿ 52% ಅಷ್ಟೇ ಆಗೈತಿ.
33,000 PD ಮಾಡಿ.
ಅದು ಹೆಚ್ಚಿಗೆ ಯಾಕೆ ಮಾಡಿ ಅಂತ ಕೇಳಕತ್ತಾರೆ. 52
ಸರ್ ನಿನ್ನೆ 11,000 PD ಬಿದ್ದಾವ ಸರ್, ಅದು ಇವತ್ತು ಕೌಂಟ್ ಆಗ ಸರ್. ನಿನ್ನೆ 11,000 PD ಆಗ್ಯಾವ ಸರ್. 44,000 ಆಗುತ್ತೆ ಸರ್ ನಾಳೆಗೆ ಸರ್ ಕೌಂಟ್ ಆಗುತ್ತೆ ಸರ್.
ಮೂರನೇ ಸ್ಥಾನದಾಗ
ಇಲ್ಲ ಸರ್, ಇವತ್ತು ನಿನ್ನೆ 11,000 PD ಬಂದವು ಸರ್, 44,000 PD ಐತೆ ಸರ್. ಇದು
ಏಪ್ರಿಲ್ದಿಂದ ಇಲ್ಲಿ ತನ
ಸರ್.
74%.
ಸರ್, ನಿನ್ನೆ 11,000 PD ಮಾಡೀನಿ ಸರ್, 40,000 ಆಕತ್ ಸರ್ ಅದು. ಇದು ನಿನ್ನೆ ರಿಪೋರ್ಟ್ ಹಾಕ್ತೀವಿ ಸರ್.
ಆಯ್ತು ಇರ್ಲಿ, ಈ 44,000 ಆದ್ರೂ ನಿಂದು 75% ಆಯ್ತು, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಯಾಕೆ ಮಾಡಿ ಅಂತ ಕೇಳ್ತಾರೆ ಸರ್.
ಸರ್ ಮಾಡ್ತೀವಿ ಸರ್, ಗ್ರಾಫಿಕ್ಸ್ ಐತೆ ಸರ್, ಮಾಡ್ತೀವಿ ಸರ್ ಕಂಟಿನ್ಯೂ.
ನೋಡಪ್ಪ, ನಿಂದು ನೀನು ಒಟ್ಟ ಪಂಚಾಯತಿಗೆ ಹೋಗೋದಿಲ್ಲ, ನಿಂದು ಬಹಳಷ್ಟು ದೂರ ಐತಿ ಒಂದು. ಏನು ಪಂಚಾಯತಿಯಲ್ಲೇ ಇರೋದಿಲ್ಲ, ಯಾರು ಫೋನ್ ಅಟೆಂಡ್ ಮಾಡೋದಿಲ್ಲ, ಸ್ವಿಚ್ ಆಫು. ಏನಪ್ಪ ಸುಮ್ಮನೆ ನಿಂತಿರಲ್ಲ? ಹಾಂ,
ಪಂಚಾಯತಿಗೆ ಜಾಸ್ತಿ ಬರೋದಿಲ್ಲ, ತಾಲೂಕು ಪಂಚಾಯತಿಗೆ ಜಾಸ್ತಿ ಇರ್ತದೆ.
ಏನಪ್ಪ ನಿನ್ನ ತಾಲೂಕು ಪಂಚಾಯತಿಗೆ?
ಇಲ್ಲ ಸರ್, ಹೋಗ್ತೀನಿ ಸರ್, ಹೋಗ್ತೀನಿ ಸರ್, ಇಲ್ಲ ನಾಳೆ ತನಕ ಹೋಗ್ತೀನಿ ಸರ್.
ಹಾಂ, ಯಾವ ಹೋಗ್ತೀವಿ? ನಾಳೆ ಮತ್ತೆ ಈ ದಿವಸ ಯಾಕೆ ಹೋಗಲಿಲ್ಲ?
ಅಂದ್ರೆ AD clerk ಇದ್ದಿಲ್ಲ ಸರ್, PR ಇದ್ದಿಲ್ಲ ಸರ್, ತೀರ್ಮಾನ ಚೇಂಜ್ ಮಾಡಿದ್ಮೇಲೆ ಈಗ ಹೆಚ್ಚು ಕಡೆ
ಹಾಂ, ಏ ಚಾರ್ಜ್ ನಿಂತ್ಕೊಂಡು ನಿಂದಿದ್ದು ಪರಿಸ್ಥಿತಿ. ಹಾಂ, ನೀವು ಯಾಕಪ್ಪ ನೀವು ನಮ್ಮ ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನ 114 ಹಳ್ಳಿಗಳಿಗೆ ನಾನು ಶುದ್ಧ ಕುಡಿಯೋ ನೀರಿನ ಘಟಕ ಕೊಟ್ಟಿದ್ದೀನಿ ನಾನು ಇಲ್ಲಿ ಶಾಸಕ ಇದ್ದಾಗ. 114 ಹಳ್ಳಿಗಳು, ಹೌದಾ? ಎಷ್ಟು ಚಲೋ ಇದಾವೆ ನೀವು, ಯಾಕೆ ಅವನ್ನ ರಿಪೇರಿ ಮಾಡ್ತಾ ಇಲ್ಲ? ನೀವು ಪಂಚಾಯತಿಯವರು ಮೇಂಟೈನ್ ಮಾಡ್ತಾ ಇಲ್ಲ, ಯಾಕೆ? ನಿಮ್ಗೆ ಏನು ತೊಂದರೆ?
ಸರ್.
ತೊಂದರೆ ಏನು ಹೇಳ್ರಿ ನೀವು?
ಸರ್ ಏನು ತೊಂದ್ರೆ ಇಲ್ಲ ಸರ್, ಅವು ಇನ್ನೂ ನಮ್ಗೆ ಯಾವ ಹ್ಯಾಂಡ್ ಓವರ್ ಆಗಿಲ್ಲ ಸರ್. ಅಷ್ಟು ಇನ್ನೂ ಅವರು RWC hand ಓವರ್ದಾಗ ಅದ ಸರ್. ಅದು ಮೊನ್ನೆ CS ಸಾಹೇಬ್ರ ಅಧ್ಯಕ್ಷತೆ ಮೀಟಿಂಗ್ನಾಗೆ ಸರ್, ಅವನ್ನೆಲ್ಲ ಕರೆಂಟ್ ಬಿಲ್ ತುಂಬಿ ಅವನ್ನೆಲ್ಲ ಮೈನರ್ ರಿಪೇರಿನೆಲ್ಲ ರೆಡಿ ಮಾಡಿ ಪಂಚಾಯತಿ ಹಸ್ತಾಂತರ ಮಾಡಿ ಪಂಚಾಯತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ ಸರ್. ಇವರು ಒಂದು ಎರಡು ಕಂಪ್ನಿಗೆ ಏಜೆನ್ಸಿ ಕೊಟ್ಟಾರ ಸರ್. ಇವ್ರಿಗೆ ಒಂದು ಬೋರ್ವೆಲ್ 3800 3600 ರೂಪಾಯಿ ಕೊಡ್ತಾರೆ ಸರ್ ಅವರು. ಅದ್ರ ಮೇಲೆ ಮೇಂಟೈನ್ ಮಾಡೋಕೆ ಅವ್ರು ಹೆವಿ ಆಗಿದ್ದಕ್ಕೆ ಅವ್ರು ಒಲ್ಲೆ ಅಂತೇಳಿ ಅವ್ರು ಏನೋ ರಿಪೇರಿ ಮಾಡಲಾರ್ದಂಗೆ ಆಗ್ಬಿಡ್ತಾರೆ ಸರ್.
ಏನಾಗೈತಪ್ಪ ಮೇಂಟೆನೆನ್ಸ್ ಪೀರಿಯಡ್ ಮುಗೀತಾ ಅದು?
ಈ ಡಿಸೆಂಬರ್ ತಿಂಗಳು ಮುಗಿದ ಸರ್.
ಹಾಂ, ಹೌದಾ?
ಈ ಡಿಸೆಂಬರ್ಗೆ ಒಂದೇ ತಿಂಗಳು ಐತೆ ಸರ್. ಹ್ಞೂ ಸರ್.
ಮುಗಿದ್ಕೊಳ್ಳ ಎಲ್ಲ ಯಾವ್ಯಾವ ಎಲ್ಲವೂ ಸರಿ ಮಾಡಿಸ್ಕೊಡ್ರಿ ಅಷ್ಟೊಳಗ ನೀವು ಪಂಚಾಯತಿಗೆ ಹ್ಯಾಂಡ್ ಓವರ್ ಕೊಡ್ತಾರೆ, ಸರಿ ಮಾಡಿಸಿ ಹ್ಯಾಂಡ್ ಓವರ್ ಕೊಡಬೇಕು.
ಸರಿ ಸರ್. ಇಲ್ಲ, ಹಾಗೆ ಕೊಡ್ಬೇಕು.
ಆಯ್ತು ಆಯ್ತು, ಜಲ್ದಿ ಆಗುತ್ತಲ್ಲಪ್ಪ. ನಿಮ್ಮ 14 ಹಳ್ಳಿಗೆ ನಿಮ್ಮ ಶಾಶ್ವತ ಕುಡಿಯೋ ನೀರು ವ್ಯವಸ್ಥೆ ಕೊಟ್ಟು.
ಇಲ್ಲ ಸರ್, ಅದು ಇನ್ನ ಇವ್ರು ಹೇಳ್ತಾರೆ ಕಂಪ್ಲೀಟ್ ಆಗೈತಂತ. ನಮ್ಮ ಚಿಕ್ಕೊಡಲಿಂದ ತಾಂಡಕ್ಕೆ ಹೋಗ್ಬೇಕಾತಪ್ಪ ಅಂದ್ರೆ ಸುಮಾರು ಅರ್ಧ ಪೈಪ್ಲೈನ್ ಆಗೈತೆ ಸರ್, ಇನ್ನು ಅರ್ಧಕ್ಕಿಂತ ಹೆಚ್ಚಿನ ಪೈಪ್ಲೈನ್ ಆಗಿದೆ ಸರ್. ಸರಿ ಸರ್, ಒಂದು ನಿಮಿಷ. ಇನ್ನೊಂದು ರೈತರಿಗೆ ಯಾವ ಥರ ಇವ್ರು ಕಿರುಕುಳ ಕೊಟ್ಟರಂದ್ರೆ ಸರ್, ಲಾಸ್ಟ್ ಟೈಮ್ ಬಿತ್ತು ಟೈಮ್ನಾಗ ಹೋಗಿ JCB ತೊಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮುಂದೆ ಕರೆಸ್ಕೊಂಡು ಏನೋ ಕುಡಿಯೋ ನೀರಿನ ಯೋಜನೆ ಮಾಡಾಕತ್ತೀವಿ ಅಂತೇಳಿ ನಮ್ಮ ಮೆಂಬರ್ನ ಕರ್ಕೊಂಡು ಹೋಗಿ ಇವ್ರು ಪೈಪ್ಲೈನ್ ಹರಿ ತೋಡಿದ್ರು. ಹರಿ ತೋಡಿದ್ದು ಇವತ್ತಿಗೂ ಹರಿ ಮುಚ್ಚಿಲ್ಲ ಸರ್. ಆಮೇಲೆ ತಾಂಡದೊಳಗೆ ಮೇನ್ ರೋಡ್ ಒಳಗೆ ಅಡ್ಡಾಡ್ ಸರ್. ಅದು ಇನ್ಕೂ ಮಟ್ಟ ನೀವು ಹೋದ್ರೆ ಈಗ ನೀವು ಹೋಗ್ತೀರಿ ಕಾಣ್ ಸರ್, ಆ ರೋಡ್ನಾಗ ಹರಿ ತೆಗೆದು ಹಂಗೈತೆ ಸರ್.
ಏ ಯಾಕಪ್ಪ ಆ ರೀತಿ ಬಿಹೇವ್ ಮಾಡ್ತೀರಿ? ಹಾಂ, ಅದಾದ ಬೆಳೆ ಇದ್ದಾಗ ರೈತರಿಗೆ ತೊಂದರೆ ಮಾಡಿ ಆ ರೀತಿ ಪೈಪ್ಲೈನ್ ಅಡ್ಡಿ ಬೆಳೆ ಅಡ್ಡಿ ಹಂಗೆಲ್ಲ ಮಾಡೋದು ಸರಿನಾ?
ಎಲ್ಲ ನಮ್ಮದು ಕೂಡ ಹೇಳಿ ತೊಂದರೆ ಮಾಡ್ಕೊಂಡು ಸರಿ ಸರ್.
ನೋಡ್ರಿ, ಅದು ಅಟೆಂಡ್ ಮಾಡಿರಿ, ನೋಡ್ರಿ ಅಟೆಂಡ್ ಮಾಡಿ ಸರಿ ಮಾಡ್ರಿ. ಓಕೆ, ಮತ್ತೇನಪ್ಪ ನಿಮ್ಮ ಪಂಚಾಯತಿ ಏನಾರ?
ಬೋರ್ವೆಲ್ ಹಾಕ್ಯಾರ ಸರ್, ಬೋರ್ವೆಲ್ ಹಾಕ್ಯಾರ, ಪೈಪ್ಲೈನ್ ಮಾಡಿದ್ವಿ ಸರ್.
ಹಾಂ,
ನೀವು ಹಾಕ್ಸಿದ್ರಲ್ಲ ಸರ್, ಎರಡು ಬೋರ್ವೆಲ್ ಹಾಕಿಲ್ಲ ಸರ್.
ನೀವು ಹಾಕ್ಸಿರಿ ಸರ್. ಅದು
ಪೈಪ್ಲೈನ್ ಮಾಡಿ ಓವರ್ ಹೆಡ್ ಟ್ಯಾಂಕ್ ಕೆಡಬೇಕು ಸರ್.
ಗಂಗೂರ್ಗಿ ಇದಕ್ಕಂತ
ಗಂಗೂರು ಹಡಗಲಿ ಸರ್.
ಹಡಗಲಿ ಸರ್, ಹಡಗಲಿ ಸಮೀಪ ಐತಿ.
ಏ ನೋಡ ಕಾಶಿರಾಯ್.
ಬೋರೆಲ್ ಹಾಕಿವಿ ಸರ್, ಪೈಪ್ಲೈನ್ ಅಮೌಂಟ್ ಇಟ್ಟಿದ್ದಿಲ್ಲ ಸರ್, ಅದಕ್ಕೆ ಬೋರೆಲ್ ಒಂದು ಹಾಕ್ಕೊಟ್ಟಿವಿ ಸರ್.
ಹಾಂ ಹಾಂ,
ಈಗ ಕೊಡ್ಬೇಕು.
ಮಾಡ್ರಪ್ಪ. ಸಮಸ್ಯೆ 6 ತಿಂಗಳ ಗಂಟ್ಲೆ ಅಂದ್ರೆ ಏನು? ಬೋರ್ವೆಲ್ ಹಾಕಿ ಎಷ್ಟು ದಿವಸ ಆಯ್ತು?
ಬೇರೆ ಎದ್ರಾಗ ಅಮೌಂಟ್ ಇದ್ದಿಲ್ಲ, ಅಮೌಂಟ್ ಎದ್ರಾಗ ಅವೈಲೇಬಲ್ ಇದ್ದಿಲ್ಲ ಸರ್.
ಹಾಂ,
ಅದಕ್ಕೆ
ನೀವು ಎದುರಾಗಿ ಇಟ್ಕೊಂಡು ಮಾಡಿಕೊಟ್ರೆ ಸಾಕು ಇಮಿಡಿಯೇಟ್.
ಈಗ ಮಾಡಿಕೊಡ್ತಾರೆ.
ತಾವು ತಮ್ಮ ಹೆಸರು ಹೇಳಿ ತಾವು ಬೋರ್ವೆಲ್ ಹಾಕ್ಯಾರಂತ ಊರಾಗ ಹೇಳಕಂತ ಸರ್. ಫೋನ್ ಹಚ್ಚಿ ಫೋನ್ ತೊಗೊಳಲ್ರಿ. ಶಂಕರಪ್ಪ ಸರ್ ಒಂದು ಎರಡು ಮೂರು ಬಾರಿ ಹೇಳ್ಯಾರ, ಒಟ್ಟ ಫೋನ್ ಅಟೆಂಡ್ ಇಲ್ಲ.
ಏ ಕಾಶಿರಾಯ್ ನೋಡಪ್ಪ, ಏ ನಿಮ್ಮ ಪಂಚಾಯತಿದು ಏನಪ್ಪ ಇದು? ಎಷ್ಟು ಉಳಿದ್ರಿ, ಹಿಂದೆ ಉಳಿದ್ರಿ
NRG ಹಿಂದೆ.
NRG ನಮ್ಮಲ್ಲಿ ಲೇಬರ್ ಇಲ್ಲ ಸರ್, ನಮ್ಮಲ್ಲಿ ಬರಲ್ಲ.
NRG. ಹಾಂ, ಯಾಕ ಇಲ್ಲ ಇಲ್ಲ,
ಗ್ರಾಕೂಸ್ ಇಲ್ಲ ಸರ್ ನಮ್ಮಲ್ಲಿ.
ಅಂದ್ರೆ ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಅದ ಸರ್ ಅಲ್ಲಿ, ಅದಕ್ಕೆ ಪರ್ಸೆಂಟೇಜ್ ಕಡಿಮೆ ಆಗ್ತದೆ.
ಕಡಿಮೆ ಆಳ್ ಸರ್.
37,76,621 ರೂಪಾಯಿ ಐತೆ ಸರ್. ಅದರೊಳಗೆ ಈಗ 14,93,000 ರೂಪಾಯಿ ಖರ್ಚಾಗ್ಯದ. ಇನ್ನು ಉಳಿದಿದ್ದನ್ನು ಪ್ರಗತಿಯಲ್ಲದ ಸರ್. ಇನ್ನು ಮುಂದಿನ ಅವಧಿಯೊಳಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಸರ್.
ತೊಂದರೆಗಳು ಏನದಾವ ನಿಮ್ಗೆ ಅಷ್ಟು
ತೊಂದರೆಗಳೇನಿಲ್ಲ ಸರ್. ಇದುವರೆಗೂ ಒಂದು ಸ್ವಲ್ಪ ಮಳೆಗಾಲ ಇತ್ತು ಸರ್.
ಅವರು ಸಾಕಾಗಿ ನೋಡ್ರಿ, ನಾವು ಭಾಳ ಸೂಕ್ಷ್ಮ ಮಾತಾಡ್ತೀವಿ. ಅಲ್ಲಿ ಜನ ಕೂಡ ಸೂಕ್ಷ್ಮ ಮಾತಾಡೋದಿಲ್ಲ. ಎಲ್ಲ ಹೆಣ್ಮಕ್ಳ ಸದಸ್ಯರು ಇರ್ತಾರ, ಗ್ರಾಮ ಪಂಚಾಯತಿ ಹೆಣ್ಮಕ್ಳ ಸದಸ್ಯರು ಇರ್ತಾರ. ಅವ್ರ ಗಂಡರಿಗೆ ಬೈತಾರ, ಹೆಣ್ಮಕ್ಳಿಗೆ ಬೈತಾರ. ನಮ್ಮ ಮಾನ ಮರ್ಯಾದೆ ಇರೋದು. ಅದನ್ನ ಏನಾದ್ರು ಒಂದು ಶಬ್ದ ಇವ್ರಿಗೆ ಅಧಿಕಾರಿಗಳು ಬೇಡ ಅಂತಂದ್ರೆ, ಏ ಹಂಗೆ ಬೇದ್ರಿ ಹಿಂಗೆ ಬೇದ್ರಿ ಅವಾಚ್ಯ ಅಂತ ಬೈತಾರೆ. ಯಾಕೆ ಉಳಿದ ಗ್ರಾಮ ಸದಸ್ಯರು ಅವ್ರಿಗೆ ಮಾನ್ಯತೆ ಇರೋದಿಲ್ಲ. ಮತ್ತೆ ಯಾರು ಹೇಳ್ತಾರ ಗ್ರಾಮ ಪಂಚಾಯತ್ ಸದಸ್ಯರು ಗಂಡ ಮಾತಾಡ್ತಾರೆ ಅಂತ ಹೇಳ್ತಾರೆ. ನೀವು ಗ್ರಾಮ ಪಂಚಾಯತಿ ಸದಸ್ಯ ಹೆಣ್ಮಕ್ಳು ಕೆಲಸ ಮಾಡಿದ್ರ ಗ್ರಾಮ ಪಂಚಾಯತ್ ಗಂಡ ಯಾಕೆ ಬಂದ್ರ? ಅವ್ರು ಹೆಣ್ಮಕ್ಳು ಕೆಲಸ ಮಾಡೋದಿಲ್ಲ ನೀವು, ಅವ್ರು ಗಂಡ ಮಾತಾಡ್ತಾರ. ಇದು ಒಂದು ಸಮಸ್ಯೆ ಸರ್. ಒಂದು ಯಾವುದೇ ರೀತಿ ಒಂದು ಶೌಚಾಲಯ ಬೀಳಲಿಲ್ಲ. ಒಂದು ಶೌಚಾಲಯ ಕೂಡ ನಾವು ಬಂದು 4 ವರ್ಷ ಸಮೀಪ ಬಂತು, ಒಂದು ಶೌಚಾಲಯ ಕೂಡ ಬೀಳಲಿಲ್ಲ. ಏನು ಸಮಸ್ಯೆ ಇದೆ ಟೆಕ್ನಿಕಲ್ ಸರ್? DO ಮಾತಾಡ್ತಾನೆ, DO ಮಾಡ್ತಾನೆ. DO ದನ್ ಕೊಟ್ಟಿಗೆ ಯಾರು ಹೆಬ್ಬಾಳಿ ಸರ್ ಅಂತಾರೆ ನೋಡಿ, ಪಾಪ ನೋಡ ಇವತ್ತ ಫೈಲ್ ತುಂಬರ್ರಿ, ಇವತ್ತ ಬಿಲ್ ಮಾಡ್ತಂತ ಹೇಳ್ತಾರೆ. ಕೆಲಸ ಮಾಡಿದ್ರಿ ಕೆಲಸ ಮಾಡಿದ್ರೆ ಅಂತ ಹೇಳ್ಬೇಕು. ನಮ್ಮ DO ಹಾಕ್ತಾರೆ ಅಂತಾರ. ಆ ಶ್ರೀಕಾಂತ್ ದೇವರು ಸರ್ ವರ್ಣದವರು, ಅವರು ಕಟ್ಟಿಸ್ಕೊಂಡು ತಮ್ಮದೇ ಆದ NML ಹಾಕಬೇಕು. ಯಾರು ಬಂದು ಕೊಟ್ಟಿ ಕಟ್ಟಿಸ್ಕೊಂಡಿರ್ತಾರ ಅವ್ರು NML ಹಾಕ್ಬೇಕು. ಅವ್ರು ಹೋಗಿ ಬೇರೆ ಹಾಕಿರ್ತಾರೆ ಸರ್. ಬೇರೆ NML ಹಾಕಿದ್ರ ಆ ಪ್ರೀತಿ ಹೆಂಗಿದ್ರು ಜಿಲ್ಲಾ ಪಂಚಾಯತಿ ಕಳಿಸೀರಿ, ಜಿಲ್ಲಾ ಪಂಚಾಯತಿ ಕಳಿಸೀವಿ. ಅದು 3 ವರ್ಷ ಆಗಿಂದ ಬರ್ತದೆ ಜಿಲ್ಲಾ ಪಂಚಾಯತಿ. ನಾವು ಸದಸ್ಯ ಸರ್ ಮುಗಿದೋಗಿರುತ್ತೆ. ಅವ್ರು ಜಿಲ್ಲಾ ಪಂಚಾಯತಿಯಿಂದ
ಏನ್ ರೂಲ್ಸ್ ಐತೆ ಅದನ್ನ ಹೇಳಿದಾಗ ಈ ಇಂಜಿನಿಯರ್ ಬೇಡ, ಈಕಿನ ಹೇಳ್ದಂಗೆ ಕೇಳಂಗಿಲ್ಲ ಅನ್ನೋದಂತೂ ಮಾತು ಅಬ್ವಿಯಸ್ಲಿ ಇರುತ್ತದ.
ನೀವು ಒಂದ್ ದಿನಾರ ಮೀಟಿಂಗ್ ಬಂದಿರೇನ್ರಿ? ಎಷ್ಟು ಒಂದ್ ನಿಮಿಷ.
ಒಂದ್ ಮಂದಿ. ಒಂದ್.
ಒಂದ್ ಮೀಟಿಂಗ್ ಬಂದಿಲ್ಲ ಸರ್.
ಏ ಇರೋಣ,
ಹೆಚ್ಚು ಕಮ್ಮಿ ಒಂದು 5 ತಿಂಗಳು ಹಿಂಗಾಗಿರ್ಬೇಕು ಸರ್. ಒಂದು ಸಾಮಾನ್ಯ ಸಭೆ ನಾ ಅಟೆಂಡ್ ಆಗೀನಿ ಸರ್. ಮೊನ್ನೆ ಸರ್ ನಂಗೆ ಹೇಳಿದ್ರು ಸರ್, ನಂದು ವೈಯಕ್ತಿಕ ಕಾರಣ ನಾ ಎಲ್ಲರ ಮುಂದೆ ಹೇಳ್ಬಾರ್ದು, ಆ ಕಾರಣದಿಂದ ನಾ ಹೋಗಿಲ್ಲ ಸರ್. ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಬಾತ್ರೂಮ್ ಪ್ರಾಬ್ಲಮ್ ಇತ್ತು ಸರ್. ಓಪನ್ ಆಗಿ ಹೇಳ್ತೀನಿ, what ever it is, ನಾ ಹೋಗಿಲ್ಲ ಸರ್. ನಾ ಹೇಳಿದೆ ಸರ್, ಸರ್ ನಿಮ್ಗೆ ಹೇಳಿದೆ ಅಲ್ಲ, ನಂಗೆ ವೈಯಕ್ತಿಕ ಪ್ರಾಬ್ಲಮ್ ಐತಿ, ಬರಂಗಿಲ್ಲ ಅಂತ ಹೇಳಿದೆ ಸರ್. ಇದು ಇದ್ದಾಗೂ ನೀನು ಬಾ, ನಾನು ಸ್ವಲ್ಪ ಕಷ್ಟ ಸರ್. ಒಂದಿನ ಸಾಮಾನ್ಯ ಸಭೆ ಅಟೆಂಡ್ ಆಗಿನಿ ಸರ್. ಈಗ ಬಂದೀನಿ, ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಪ್ರತಿ ಸೈಟ್ ವಿಸಿಟ್ ಮಾಡಿ ಪ್ರತಿ ಸೈಟದ್ದು ಮೆಜರ್ಮೆಂಟ್ ತೊಗೊಂಡು ಅದ್ರದ್ದು MB ಬರೆದಿಟ್ಟು ರೆಡಿ ಇಟ್ಟಿನಿ ಸರ್. ಜಾಬ್ ಕಾರ್ಡ್ ಕ್ಲಿಯರ್ ಆಗಿ ಬರಲಿ ಸರ್, ಇವತ್ತ ಮಾಡ್ತೀನಿ ಸರ್. ಸರ್ ಈಗ ಅವು ಈಗ ಚಿಕ್ಕನಾಳದ್ದು ಅದೇ ಪ್ರಾಬ್ಲಮ್ ಸರ್. ಒಬ್ರು ಒಂದು ವಾರ ಕೇಳಿದ್ರೆ ಸರ್, ಅಲ್ಲಿ ಇರ್ಲಾರ್ದ ನಾ ಬಿಲ್ ಮಾಡಲ್ಲ ಅಂತ ಹೇಳಿರೋ ಒಂದೇ ಒಂದು ಕಾರಣಕ್ಕೆ ನನಗೆ ಬೇಡ sir. You can change sir, ನಂಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲಿ ಹಾಕಿದ್ರು ನಾನು ವರ್ಕ್ ಮಾಡ್ತೀನಿ ಸರ್. ಬಟ್ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ಗೆ ಅಥವಾ ಅವ್ರ ಎಕ್ಸ್ಪೆಕ್ಟೇಷನ್ಗೆ ನಾನು ಕೊಡತ್ತೀವಂದ್ರೆ.
ಸರ್, ಈಗ ಬರಗಾಲ ಬಂತಂದ್ರೆ ನಾಳೆ ಬೇಸಿಗೆ ಕಾಲ ಅದಾವ್ರಿ, ಇಷ್ಟೈತ್ರಿ JJM ಇಲ್ಲಾದಾಗ ಕಂಪ್ಲೀಟ್ ಇದೆ ಐತ್ರಿ ಸರ್. ಏನಿಲ್ರಿ, ನೀರು ಎಲ್ಲಿ ಬೇಕಲ್ಲಿ ಬಸಿ ತೆಗಿತಾರ. ನಮಗ ಮಾಡಂದ್ರೆ ನಾವು ಮಾಡಲ್ಲ, ನಮಗ ಇದನ್ನ ಕೊಟ್ಟೇ ಇಲ್ರಿ, ನಮಗ ಹಂಡೋರೇ ಇಲ್ಲ, ನಮ್ಮ ಹಂಡೋರಾಗ ನಾವು ಮಾಡಲ್ಲ ಅಂತ ಸ್ಪಷ್ಟವಾಗಿ 3 ಲೆಟರ್ ಕೊಟ್ರೆ ಆ 3 ಲೆಟರ್ಗೆ ಇವ್ರು ಏನು ನಮ್ಮನ್ನ ಏನು ದಾರ ಮಾಡ್ಲತ್ರಿ.
ಅವ್ರು ಮಾಡಕ್ ಹೋದ್ರೆ ಎಲ್ಲಾರು ಗಲಾಟೆ ಮಾಡಿದ್ರು ಸರ್. ಯಜಮಾನರು ಬಂದ ಇವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಎಲ್ಲ ತಿಳಿಸಿ ಹೇಳಿದ್ರು ಸರ್.
ಯಾರಿಗೆ ರಿಕ್ವೆಸ್ಟ್ ಮಾಡಿ?
ಎಲ್ಲ ಪಂಚಾಯತ್ ಬಂದಾರ, ಎಲ್ಲಾನು ಯಜಮಾನರು ಬಂದಾರ.
ಎಲ್ಲಿ ಬಂದಿಲ್ಲ?
ಯಾರು ಬಂದ್ರು ಸರ್? ಏನು ನಾ ಹೇಳೋದು ಕೇಳ್ರಿ, ನಾ ಹೇಳೋದು ಕೇಳ್ರಿ. ಎಲ್ಲಾರು ನಾನು ಒಂದು ಗ್ರಾಮ ಸಭೆ ಮಾಡಿ ನಾವು ಇದು ಮಾಡ್ಕೊಂತ ಪಾರ್ಟಿ ಮಾಡ್ಕೊಂತ ಎಲ್ಲ ಡೀಟೇಲ್ ಆಗಿ ಹೇಳಿದ್ವಿ ಸರ್.
8 ವರ್ಷ ಆಗಿದೆ. 7 ವರ್ಷ ಮುಂಚೆ MBBS ಮಾಡಿಕೊಂಡೆ, ಆಮೇಲೆ KAS ಮಾಡಿದೆ, 8 ವರ್ಷ ಆಗಿದೆ. 8 ವರ್ಷದಲ್ಲಿ ಈ ರೀತಿ ಅಧ್ಯಕ್ಷರು ಮತ್ತು ಸದಸ್ಯರನ್ನ ಒಳಗೊಂಡಂತೆ ಅಧಿಕಾರಿಗಳನ್ನ, PDO ಅಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು, PDO ಸಿಬ್ಬಂದಿಗಳನ್ನ ಕೂರಿಸ್ಕೊಂಡು ಮೋಸ್ಟ್ಲಿ ಮೀಟಿಂಗ್ ಮಾಡಿರೋದು ಇದೇ ಮೊದಲನೇ ಬಾರಿ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಒಂದು ಸತಿ ಅಂದರೆ ನಾನು EO Badami ಇದ್ದಾಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದು ಸತಿ ಮೀಟಿಂಗ್ ಮಾಡಿದರು. ಅದು ಬಿಟ್ಟರೆ ಎರಡನೇ ಶಾಸಕರು ಮೋಸ್ಟ್ಲಿ ನಮ್ಮ ಶಾಸಕರು ಹುನಗುಂದ ಶಾಸಕರೇ ಮಾಡಿದ್ದಾರೆ. ಸೊ ಇದು ಒಂದು ಏನಿದೆ, ಈ ಪ್ರವೃತ್ತಿ ಮುಂದೆ ಕೂಡ ಇದೇ ರೀತಿ ಮುಂದುವರಿಯುತ್ತೆ. ಮೊದಲನೇದಾಗಿ ಸ್ಟಾರ್ಟ್ ಮಾಡಿದ್ರೆ ಸೊ ಮುಂದುವರಿಯುತ್ತೆ ಮತ್ತು ಇತರೆ ಶಾಸಕರಿಗೆ ಮತ್ತು ಇತರೆ ಅಧಿಕಾರಿಗಳಿಗೂ ಕೂಡ ಇದು ಮಾದರಿ ಆಗುತ್ತೆ ಅಂತ ನಾನಾದ್ರು ಬಯಸ್ತೀನಿ. ಸೊ ಎಲ್ಲ PDO ಮತ್ತು ಅಧ್ಯಕ್ಷರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಗ್ರಾಮದ ಅಭಿವೃದ್ಧಿ ಮುಂಚೂಣಿಯಲ್ಲಿರುತ್ತದೆ. ಸೊ ಎಲ್ಲರೂ ಕೂಡ ತಮ್ಮ ಕರ್ತವ್ಯವನ್ನು ಅರ್ಥಕೊಂಡು ಬದ್ಧತೆಯಿಂದ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ತುಂಬಾ ಧನ್ಯವಾದಗಳು ಸರ್ಗೆ.
ಸಾಧಿಸುವಲ್ಲಿ ಈ ಸಭೆ ಯಶಸ್ವಿಯಾಗಿದೆ ಅಂತ ನಾನು ಅನ್ಕೊಂತೀನಿ.
ಇದಕ್ಕೆಲ್ಲ ಮುಖ್ಯ ಕಾರಣರು ಸದಾ ಒಂದು ಹೊಸತನ್ನ ಏನಾದರೂ ಯೋಚಿಸಬೇಕು ಯೋಜಿಸಬೇಕು ಅನ್ನುವಂಥ ತುಡಿತವುಳ್ಳಂಥ ಮತ್ತು ಬದ್ಧತೆ ಉಳ್ಳಂಥ ಶಾಸಕರಿಂದ ಮಾತ್ರ ಸಾಧ್ಯ ಇದೆ. ಆ ಒಂದು ನಿಟ್ಟಿನಲ್ಲಿ ಮಾನ್ಯ ಶಾಸಕರ ಈ ಪರಿಕಲ್ಪನೆ ಯಶಸ್ವಿಯಾಗಿದೆ. ಸುಮಾರು 5 ತಾಸು ನಡೆದಿರುವಂಥ ಒಂದು ಈ ಸಭೆ. ಒಂದು ಶಾಸಕರ ಮನೆಯಲ್ಲಿ PDO ಹಂತದಲ್ಲಿ, ಗ್ರಾಮ ಪಂಚಾಯಿತಿ ಹಂತದಲ್ಲಿ ಪರಿಹರಿಸಬಹುದಾದಂಥ ಸಮಸ್ಯೆಗಳನ್ನು ಹೊತ್ತು ಜನರು ಬಂದ್ರೆ ತಪ್ಪಿದ್ದಿಲ್ಲ, ಗ್ರಾಮ ಪಂಚಾಯತ್ ಸದಸ್ಯರೇ ಬರ್ತಿದ್ರು ಅಲ್ಲಿ. ಅಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ತಮಗಿರುವಂಥ ಒಂದು ಅಧಿಕಾರದ ಪರಿಕಲ್ಪನೆ ಇದ್ದಿಲ್ಲ. ಅದು ತುಂಬಾ ಬೇಜಾರು ಅನಿಸ್ತಿತ್ತು ಮಾನ್ಯ ಶಾಸಕರಿಗೆ. ನೀವು ಗ್ರಾಮ ಪಂಚಾಯತಿ ಸದಸ್ಯರು, ನಿಮ್ಮ ಹಂತದಲ್ಲಿ ಒಂದು ಉತ್ತಾರದ ಸಮಸ್ಯೆಗಳು ಕೂಡ ಶಾಸಕರ ಹತ್ರ ಬರುವಂತ ಒಂದು ಪರಿಪಾಠ ಇತ್ತು. ಇವತ್ತು ಅವರಿಗೆ ಅದೆಲ್ಲ ಒಂದು ಸಾಲ್ವ್ ಆಯಿತು ಅವರಿಗೆ ಆ ಸಮಸ್ಯೆ. ಯಾಕಂದ್ರೆ ಕೆಲವೊಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ತಾಂತ್ರಿಕವಾಗಿ ಯಾವುದೋ ಒಂದು ಭಿನ್ನಾಭಿಪ್ರಾಯಗಳು ಬಂದಾಗ ವಾಗ್ಯುದ್ಧಗಳು ನಡೆದಿರ್ಬೋದು PDOರಲ್ಲಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ. ಆದ್ರೆ ಅದೆಲ್ಲ ಇಲ್ಲಿ ಈಡೇರಿತು ಅಂತ ನಾನು ಅನ್ಕೊಂತೀನಿ. ಒಂದೇನೋ ಇರುತ್ತೆ, ಕಮ್ಯುನಿಕೇಶನ್ ಗ್ಯಾಪ್ ಇರುತ್ತೆ ಅಷ್ಟೇ ಹೊರತು ಯಾವುದೇ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿರ್ತಾರೆ ಹೊರತು ಅದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು, ಅಲ್ಲೇನು ವೈಯಕ್ತಿಕ ವಿಷಯಗಳು ಅಧಿಕಾರಿ ವರ್ಗ ಮತ್ತು ಪಂಚಾಯತ್ ಸದಸ್ಯರಲ್ಲಿ ಇರುವುದಿಲ್ಲ. ಆ ಒಂದು ಹಂತದಲ್ಲಿ ಇವತ್ತಿನ ಸಭೆಯಲ್ಲಿ ಮುಕ್ತವಾಗಿ ಪಂಚಾಯತ್ ಸದಸ್ಯರು ಭಾಗವಹಿಸಿದರು, ತಮ್ಮ ತಮ್ಮ ಸಮಸ್ಯೆಗಳನ್ನು ಕೇಳಿದರು. PDOಗಳಿಗೆ ಸ್ಥಳದಲ್ಲೇ ಒಂದು ಉತ್ತರವನ್ನು ಅವರು ಕೊಟ್ಟರು. ಉತ್ತರಗಳು ಸಮರ್ಪಕವಾಗಿದ್ದವು ಸಮರ್ಪಕವಾಗಿದ್ದಿಲ್ಲ ಅದು ಎರಡನೇ ಮಾತು. ಆದ್ರೆ ಒಂದು ಉತ್ತಮ ಸಂವಹನ ಅಂತೂ ಇಲ್ಲಿ ಆಯಿತು ಅನ್ನೋದನ್ನ ಈ ಸಭೆ ಸಾಧಿಸಿಕೊಟ್ಟಂತ ಅನ್ಕೊಂಡು ಈ ಸಭೆ ಯಶಸ್ವಿಗೆ ಇದು ಬಹುಶಃ ಅನ್ಕೊಂಡಿದ್ದೆ. ಸಾಕಷ್ಟು ಜನ ಮಾಧ್ಯಮದ ಮಿತ್ರರು ಕೂಡ ಹೇಳಿದರು. ಯಾಕಂದ್ರೆ ಪ್ರಥಮಗಳು ಆಗ್ಬೇಕಾದ್ರೆ ಕೆಲವೇ ಕೆಲವು ವ್ಯಕ್ತಿಗಳನ್ನು ಮಾತ್ರ ಆಗ್ತಾವೆ. ಆ ಪ್ರಥಮಗಳಿಗೆ ಸಾಕಷ್ಟು ಪ್ರಥಮಗಳಿಗೆ ನಮ್ಮ ಶಾಸಕರ ಕಾರಣರಾಗ್ಯಾರ. ಅವೆಲ್ಲ ಸಾಕಷ್ಟು ಹೇಳ್ತಾರೆ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದತಿ ಅಂತಾರೆ. ವಜ್ರದಷ್ಟು ಕಠಿಣ ಇರ್ತಾರೆ, ಕುಸುಮದಷ್ಟು ಮೃದುವಾಗಿ ಇರ್ತಾರೆ. ಆ ಒಂದು ಎರಡೂ ಗುಣಗಳ ಸಾಕಾರ ಮೂರ್ತಿನೇ ಶಾಸಕರು. ಮಾತುಗಳು ಒರಟಿರಬಹುದು, ಆ ಒರಟಿನ ಹಿಂದೆ ಇರುವಂತ ಕಾಳಜಿ ಮತ್ತು ಕಕ್ಕುಲಾತಿಯನ್ನ ನಮ್ಮ PDOಗಳು ಅರ್ಥ ಮಾಡ್ಕೊಂತಾರ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಅರ್ಥ ಮಾಡ್ಕೊಂತಾರಂತ.
ನನ್ನ ತಲೆಯಲ್ಲಿ ಭಾಳ ದಿವಸದಿಂದ ಇತ್ತು. ಯಾಕಂದರೆ ಸಾರ್ವಜನಿಕರು ಸಮಸ್ಯೆಗಳನ್ನು ತೆಗೆದುಕೊಂಡು ಬರ್ತಾರೆ, ಅದು ಜನಪ್ರತಿನಿಧಿಗಳು ಆಲಿಸಬೇಕು. ಒಬ್ಬ ಜನಪ್ರತಿನಿಧಿಯೇ ಒಂದು ಸವಾಲನ್ನು ಮಾಡಿಕೊಂಡು ಒಬ್ಬ ಜನಪ್ರತಿನಿಧಿನೇ ಒಬ್ಬ ಜನಪ್ರತಿನಿಧಿ ಹತ್ರ ಬಂದು ದೂರನ್ನು ಸಲ್ಲಿಸಿದಾಗ ಏನಾಗುತ್ತೆ ಅನ್ನೋ ಒಂದು ವ್ಯತ್ಯಾಸ. ಆ ವ್ಯತ್ಯಾಸಗಳನ್ನು ಕಂಡು ಅವರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ಬೆಳಗ್ಗೆ ಬಂದ ತಕ್ಷಣ ಗ್ರಾಮ ಪಂಚಾಯತ್ ಸದಸ್ಯರು ನಾನು PDO ಮಾತು ಕೇಳೋದಿಲ್ಲ, ತಾಲೂಕು ಪಂಚಾಯತ್ EO ಮಾತು ಕೇಳೋದಿಲ್ಲ, ಕಾರ್ಯದರ್ಶಿ ಮಾತು ಕೇಳೋದಿಲ್ಲ, ಕಡೆಗೆ ವಾಟರ್ ಮ್ಯಾನ್ ಬಿಲ್ ಕಲೆಕ್ಟರ್ ಮಾತು ಕೇಳಲ್ಲ ಅಂತ ಹೇಳ್ತಾರೆ ಬಂದು. ಇದು ಫೈನಲ್.
ಇದನ್ನು ನೋಡಿ ನೋಡಿ ನನಗೂ ಒಂಥರ ಈ ಒಂದು ಸಭೆಯನ್ನು ಮಾಡಿ ನೋಡೋಣ, ಒಂದು ಪ್ರಾಯೋಗಿಕವಾಗಿ ಅಧಿಕಾರಿಗಳು ಒಂದಿಗೆ ಮತ್ತು ನಿಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರೊಂದಿಗೆ ಒಂದು ವಿಶೇಷ ಸಭೆಯನ್ನು ಮಾಡಿ ಏನಾದರೂ ಒಂದು ಬದಲಾವಣೆ ತರೋಣ. ಯಾಕಂದರೆ ಕೆಲವಷ್ಟು ಸಾರಿ ನಾನು ನೋಡಿದ್ವಿ, ತಾವು ಕೂಡ ಭಾಳಷ್ಟು ನೋಡಿದ್ರಿ ಇಲ್ಲಿ ಅಧ್ಯಕ್ಷರ ಮಧ್ಯೆ ಮತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮಧ್ಯೆ, ಕಾರ್ಯದರ್ಶಿಗಳ ಮಧ್ಯೆ, ಸಿಬ್ಬಂದಿ ವರ್ಗದ ಜೊತೆಗೆ ಅನೇಕ ವ್ಯತ್ಯಾಸಗಳು, ಮಾತಿನ ಚಕಮಕಿ ಹೇಳಿದ್ರಲ್ಲ, ಸುಮ್ಮನೆ ಘರ್ಷಣೆ, ಅದಕ್ಕೆ ಪ್ರತಿಷ್ಠೆ ಅಂತ. ಈ ಪ್ರತಿಷ್ಠೆ ಒಂದು ದೊಡ್ಡದು, ನಾನು ಅನ್ನೋದು ಇದೆಲ್ಲರಿಗೂ ಇರ್ತದೆ ಸಹಜವಾಗಿ. ನಾನು ಅಧ್ಯಕ್ಷ ಅಂತವರು, ನಾನು PDO ಅಂತ ನೀವು, ನಾನು ಕಾರ್ಯದರ್ಶಿ ಅಂತ ನೀವು, ನಾನು ಸದಸ್ಯ ಅಂತ ಗ್ರಾಮ ಪಂಚಾಯತ್ ಸದಸ್ಯರು. ಈ ರೀತಿ ಸಹಜವಾಗಿ ಇದು ರಾಜಕಾರಣದಲ್ಲಿ ಒಬ್ಬ ಜನಪ್ರತಿನಿಧಿಗಳಿಗೆ ಆಗುವಂಥದ್ದು. ನಾನು ನೋಡಿದ್ದೀನಿ, ಎಲ್ಲ ಹಂತವನ್ನು ನೋಡಿ ಬಂದಿದ್ದೀನಿ. ಯಾಕಂದ್ರೆ ರಾಜಕೀಯ ಕುಟುಂಬದಲ್ಲೇ ನಾನು ಜನಿಸಿದ್ದೀನಿ. 50 ವರ್ಷ ವ್ಯಕ್ತಿಸಿದ್ದು ನನ್ನ ಕುಟುಂಬ. ಮೂರನೇ ದಶಕ, ಮೂರನೇ ಡಿಕೇಡ್ ಇದು ತಲೆಮಾರ, ಇವೆಲ್ಲ ನೋಡಿದ್ದೀನಿ. ಅದಕ್ಕೆ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ತಾಳ್ಮೆ ಅನ್ನೋದು ಇತ್ತು ಅಂದ್ರೆ, ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ಹೊಂದಾಣಿಕೆ ಅನ್ನೋದು ಇತ್ತು ಅಂದ್ರೆ, ಖಂಡಿತವಾಗಿ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ಗ್ರಾಮ ಸ್ವರಾಜ್ಯಗಳಾಗಬೇಕು ಅನ್ನೋದು ಖಂಡಿತವಾಗಿ ಆಗುತ್ತೆ. ಯಾಕಂದ್ರೆ ಏನಾದರೂ ಅಭಿವೃದ್ಧಿಗಳನ್ನು ಮಾಡಬೇಕು. ಸಾಕಷ್ಟು ಇವತ್ತು ನೇರವಾಗಿ ಇವತ್ತು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ಯಾಕಂದರೆ ಗ್ರಾಮ ಸ್ವರಾಜ್ಯ ಆದಾಗ ಇವತ್ತು ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಮಾತನ್ನು ಇಟ್ಕೊಂಡು ನೇರವಾಗಿ ಗ್ರಾಮ ಪಂಚಾಯತಿ ಹತ್ರ ಇವತ್ತು ಅಭಿವೃದ್ಧಿ ಆಗಬೇಕು ಗ್ರಾಮೀಣ ಮಟ್ಟ ಅಂದರೆ. ಆ ಒಂದು ನಿಟ್ಟಿನಲ್ಲಿ ವ್ಯತ್ಯಾಸಗಳು ಭಾಳಷ್ಟು ಆಗ್ಬಾರ್ದು. ಆ ವ್ಯತ್ಯಾಸಗಳಾದಾಗ ಏನಾಗುತ್ತೆ, ಅನಿವಾರ್ಯವಾಗಿ ನಮ್ಮ ಅಧಿಕಾರದಲ್ಲಿರುವಂಥ ನಮಗೆ ಭಾಳ ತೊಂದರೆಗಳಾಗ್ತವೆ. ಹೇಗೆ ಇವನ್ನ ಎದುರಿಸೋದು, ಹೇಗೆ ಸಮಸ್ಯೆಯನ್ನು ಬಗೆಹರಿಸೋದು ಅನ್ನೋದನ್ನು ನಮ್ಮ ಹಂತದಲ್ಲಿ ನಾವು ನಡೀತಾ ಇರ್ತೀವಿ, ನಮ್ಮ ಹಂತದಲ್ಲಿ ನಾವು ಕಾರ್ಯವನ್ನು ಮಾಡ್ತಿರ್ತೀವಿ. ಆದರೆ ತಳಹಂತದಲ್ಲಿ ಗ್ರಾಮೀಣ ಮಟ್ಟದಿಂದ ಈ ಉದ್ಭವ ಆದರೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ವಿಶೇಷ ಸಭೆಯನ್ನು ಇವತ್ತು ನಾನು ತುರ್ತಾಗಿ ಕರೆದ ಈ ಸಭೆಯನ್ನು ಬಹುತೇಕ 2 ದಿವಸದ ಹಿಂದೆ ನಾನು ನಿಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟೆ. ಆದರೂ ಕೂಡ ತಾವೆಲ್ಲ ಬಂದಿದ್ದೀರಿ, ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ನಮ್ಮ ವಿಶೇಷವಾಗಿ ಯೋಜನಾ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದಿದ್ದರು. ಭಾಗವಹಿಸಿ ಒಂದು ಒಳ್ಳೆಯ ಚರ್ಚೆ ಒಂದು ಬೆಳವಣಿಗೆ ಆಗಿದೆ ಅನ್ನೋ ನನ್ನ ಭಾವನೆ. ಬಹುತೇಕ ಇದರಿಂದ ಮುಂದಿನ ಎಲ್ಲ ಒಂದು ಕಷ್ಟಗಳು ಅಂದರೆ ಒಂದು ಪಂಚಾಯತಿಲಿರುವಂಥ ಅನೇಕ ನಿಮ್ಮ ಅವರ ಮಧ್ಯೆ ಇರುವಂಥ ವ್ಯತ್ಯಾಸಗಳನ್ನು ಸರಿ ಆಗುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಖಂಡಿತವಾಗಿ ಹಾಗೆ ಆಗುತ್ತೆ, ಯಾಕಂದರೆ ಅದು ಹೊಂದಾಣಿಕೆ ಆಗಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ಇದು ಪ್ರಾಯೋಗಿಕವಾಗಿ ಇವತ್ತು ನಾವು ಒಂದು ಸಭೆಯನ್ನು ಮಾಡಿದ್ವಿ. ಬಹುತೇಕ ಇದನ್ನು ನಾನು ಅಟ್ಲೀಸ್ಟ್ ಒಂದು 2 ತಿಂಗಳು ಅಥವಾ 3 ತಿಂಗಳಿಗೆ ಒಂದು ಸಭೆಯನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ನೇರವಾಗಿ ಗ್ರಾಮ ಪಂಚಾಯತಿ ಮಟ್ಟದಿಂದ ನಾವು ಅಭಿವೃದ್ಧಿಯನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದು ನನಗೂ ಕೂಡ ಮಾಹಿತಿಗಳು ಬರ್ತಾವೆ, ಅನೇಕ ವಿಚಾರಗಳು ನನಗೂ ತಿಳಿದು. ಯಾಕಂದರೆ ಕೆಲವು ಮೂಲಭೂತ ಸೌಕರ್ಯಗಳ ಕೊರತೆ ಇರ್ತಾವೆ, ಕುಡಿ ನೀರಿರ್ಬೋದು, ರಸ್ತೆ ಇರ್ಬೋದು, ಏನು ಮೂಲಭೂತ ಸೌಕರ್ಯಗಳಿಗೆ ನಾವು ಏನು ಮಾಡಬೇಕು ಸರ್ಕಾರದ ವತಿಯಿಂದ ಅನ್ನೋದು ಕೂಡ ನಮಗೊಂದು ಮಾಹಿತಿಯನ್ನು ಕೂಡ ಸಿಕ್ಕಂತಾಗುತ್ತೆ. ಮತ್ತು ಮುಂದೆ ಯಾವ ರೀತಿ ಅಭಿವೃದ್ಧಿಪಡಿಸೋದಕ್ಕೆ ನಾವು ಅಣಿ ಆಗಬೇಕು ಅನ್ನೋದು ಕೂಡ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಸಾಕಷ್ಟು ವಿಚಾರ ಗ್ರಾಮ ಪಂಚಾಯತಿ ಪ್ರತಿಯೊಂದು ಗ್ರಾಮದ ವಿಷಯಗಳು ಇವತ್ತು ನನ್ನ ಗಮನಕ್ಕೆ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಿಜವಾಗಲೂ ನನಗೆ ಮನಸ್ಸಿಗೆ ತೃಪ್ತಿಯನ್ನು ತಂದಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಸಭೆಗಳಾದರೆ ಅಧಿಕಾರಿಗಳ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಯಾವುದೇ ವ್ಯತ್ಯಾಸ ಭಿನ್ನಾಭಿಪ್ರಾಯ ಇದ್ದರೆ ಮುಂದೆ ನಡೆಯೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ, ನಮ್ಮ ತಾಲೂಕು ಪಂಚಾಯತಿ ಇರ್ಬೋದು, ಎಲ್ಲರಿಗೂ ನಾನು ಒಂದೇ ನಿಮಗೆಲ್ಲರಿಗೂ ಸೂಚನೆ ಕೊಡೋದೇನೆಂದರೆ ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಿರಿ. ತಾಳ್ಮೆ, ಯಾಕಂದರೆ ಅಲ್ಲಿ ವ್ಯತ್ಯಾಸಗಳು ಬಂದೇ ಬರುತ್ತೆ, ಅವ್ರಿಗೂ ಇರುತ್ತೆ. ನಾನು ಅಧ್ಯಕ್ಷ ಅನ್ನೋದು ಅವ್ರಿಗೆ, ಜನಪ್ರತಿನಿಧಿಗಳಿಗೆ, ನಾನು MLA ಅನ್ನೋದು ಒಂದು ಕಡೆ. ಈ ಒಂದು ಪ್ರತಿಷ್ಠೆ ಇವತ್ತು ಇಲ್ಲಿ ವ್ಯತ್ಯಾಸ ತರಬಾರ್ದು. ಭಾಳಷ್ಟು ವ್ಯತ್ಯಾಸ ತಂದರೆ ಅಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗುತ್ತೆ. ಆ ವ್ಯತ್ಯಾಸಗಳನ್ನು ಸರಳ ರೀತಿಯೊಳಗೆ ಮುಗಿಸ್ಕೊಳ್ಳೋದು, ಮುನ್ನಡೆಯೋದು ಭಾಳ ಒಳ್ಳೆಯದು. ಆ ನಿಟ್ಟಿನಲ್ಲಿ ತಾವು ಕೂಡ ಸ್ವಲ್ಪ ಸ್ಪಂದಿಸಿ ಸಹಜವಾಗಿರುವಂಥ ವ್ಯತ್ಯಾಸಗಳನ್ನು ಅಲ್ಲೇ ಬದಿಗೊತ್ತಿ ತಾವು ಹೊಂದಾಣಿಕೆಯಾಗಿ ಸ್ವಲ್ಪ ಮುನ್ನಡೆದ್ರೆ ಅಭಿವೃದ್ಧಿ ಖಂಡಿತ ನಾವು ಮಾಡಬೇಕು. ಯಾಕಂದ್ರೆ ನಾವೆಲ್ಲರೂ ಒಂದು ಜವಾಬ್ದಾರಿ ರೀತಿಯಲ್ಲಿದ್ದೀವಿ. ಯಾಕಂದರೆ ಜನಪ್ರತಿನಿಧಿಗಳು ನಾವು, ಸರ್ಕಾರದ ಪ್ರತಿನಿಧಿಗಳು, ತಾವೆಲ್ಲರೂ ಕೂಡ ಸಹಕರಿಸ್ತೀರಿ ಅನ್ನೋ ಒಂದು ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ತಾವೆಲ್ಲ ಬಂದು ಇದರಲ್ಲಿ ಭಾಗವನ್ನು ಚರ್ಚೆ ಆಗಿದೆ. ಚರ್ಚೆ ಆಗಿದ್ದು ಕೂಡ ತಮಗೆ ಎಲ್ಲರಿಗೂ ಕೂಡ ಗಮನಕ್ಕೆ ಬಂದಿದೆ. ಅದನ್ನು ನಾನು ಈಗಾಗಲೇ ಒಂದು ಪ್ರೊಸೀಡಿಂಗ್ಸ್ ಕೂಡ ಮಾಡೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಸಂಬಂಧಪಟ್ಟ ಇಲಾಖೆಗೆ ತಾವು ಅದನ್ನು ಕಳಿಸುವಂಥ ವಿಚಾರ ಮಾಡಿರಿ. ಅದಕ್ಕೆ ನನಗೂ ಒಂದು ಆ ಪ್ರತಿಯನ್ನು ಕೊಟ್ಟರೆ ನಾನು ಕೂಡ ಯಾವ್ಯಾವ ಕಾಮಗಾರಿ ಅದಾವ ಅನ್ನೋದು ನನಗೂ ಕೂಡ ಒಂದು ಮಾಹಿತಿ ಇದ್ದಂತಾಗುತ್ತೆ. ಮತ್ತು ತಾವೆಲ್ಲ ಸ್ವಲ್ಪ ಜವಾಬ್ದಾರಿಯುತವಾಗಿ ಬದ್ಧತೆಯಿಂದ ತಮ್ಮ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಂಥವ್ರು ಆಗಬೇಕು ಅನ್ನೋದು ಮಾತು ಕೂಡ ತಮಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು 5 ಗಂಟೆ ಆದರೂ ಕೂಡ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಮತ್ತು ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ.
ಬಾಗ್ಲಾಗ ಸರ್.
ನೋಡ್ರಿ.